Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋ ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ party speaker ಇರುವಂಥದ್ದು. ಸೊ ಒಂಥರ ಜಾತ್ರೆ speaker ಆಯ್ತಾ, ಹೆವಿ ಬ್ಯಾಸ್ ಎಫೆಕ್ಟ್ ಬರುತ್ತೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಗೆ ಅಥವಾ ಆಫೀಸ್ಗೆ ಒಂದು party speaker ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಡುವೆಲ್ ಮೈಕ್ ಇರ್ತಕ್ಕಂಥ party speaker ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನೋಡ್ತಾ ಇರೋ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಲುಕ್ನೊಂದಿಗೆ ನಮಗೆ ಬರ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಏನು ಪ್ರೈಸ್ ಆಗುತ್ತೆ, ಪರ್ಚೇಸ್ ಮಾಡ್ಬೋದಾ, ಫೀಚರ್ಸ್ ಏನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಒಂದು ಕಲರ್ಫುಲ್ ಬಾಕ್ಸ್ ಮೇಲೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನೋಡ್ತಾ ಇದ್ರೆ ಐಗೇರ್ ಅಂತ ಬ್ರ್ಯಾಂಡಿಂಗ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. X Bass 160 party speaker ಅಂತ ಮಾಡೆಲ್ ನೇಮ್ನ ಕೊಟ್ಟರೆ ಇಮೇಜ್ ನಮಗೆ ನೋಡೋಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಕಂಪ್ಲೀಟ್ ಒಂದು RGB combination ಇದನ್ನ ರೆಡಿ ಮಾಡಿರೋದ್ರಿಂದ ಒಂದು ಒಳ್ಳೆ ಲುಕ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಐಗೇರ್ ಸಿಗ್ನೇಚರ್ ಸೌಂಡ್ ಅಂತ ಇಲ್ಲಿ ಹೇಳಿರುವಂಥದ್ದು. ಕರೋಕೆ ಮೋಡ್ ಆನ್ ಅಂತ ಹೇಳ್ತಾ ಇದ್ದಾರೆ. ಹೌದು, ಈ ಒಂದು speaker ಜೊತೆಗೆ ಎರಡು ಮೈಕ್ ಕೊಟ್ಟಿರೋದೊಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ವೈರ್ಲೆಸ್ ಮೈಕ್ ನಮಗೆ ಸಿಗ್ತಾ ಇದೆ. ಮತ್ತೊಂದು ಕಡೆ ಭಾಗದಲ್ಲಿ ಸೇಮ್ ಆಸ್ it is ಇಮೇಜ್ನ mention ಮಾಡಿದರೆ, ಮತ್ತೊಂದು ಭಾಗದಲ್ಲಿ ನೋಡ್ತಾ ಇದ್ರೆ ಕಂಪ್ಲೀಟ್ ಒಂದು ಸ್ಪೆಸಿಫಿಕೇಶನ್ ಒಂದು ಕಲರ್ಫುಲ್ ಆಗಿ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಹೌದು, ಬರೋಬ್ಬರಿ 160 ವ್ಯಾಟ್ ಔಟ್ಪುಟ್ ಪವರ್ ಇರತಕ್ಕಂಥ ಒಂದು speaker ಇದು. ಸಖತ್ತಾಗಿ ಒಂದು ಬ್ಯಾಸ್ ಎಫೆಕ್ಟ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಒಳ್ಳೆ ಒಂದು ಸೌಂಡ್ ಕ್ವಾಲಿಟಿ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಏನೆಲ್ಲ ಒಂದು ಮೇನ್ ಫೀಚರ್ಸ್ ಇದೆ ಅಂತ ಅನ್ನೋದ್ರ ಬಗ್ಗೆ ಇಲ್ಲಿ ಡೀಟೇಲ್ ಆಗಿ ಹೈಲೈಟ್ ಮಾಡಿದ್ದಾರೆ. ಸೊ ಹೌದು, ಎರಡು ರಿಚಾರ್ಜಬಲ್ ವೈರ್ಲೆಸ್ ಮೈಕ್ನ ನಮಗೆ ಕೊಟ್ಟಿರುವಂಥದ್ದು. ರಿಮೋಟ್ ಕಂಟ್ರೋಲ್ ಮೂಲಕ ಇದು ವರ್ಕ್ ಆಗುತ್ತೆ. ಡ್ಯುವೆಲ್ ಬ್ಯಾಸ್ ರೇಡಿಯೇಟರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಲೈಟ್ ಮೋಡ್ಸನ್ನು ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ಸಾಂಗ್ನ ಪ್ಲೇ ಮಾಡುವಾಗ ಸೈಡ್ನಲ್ಲಿ ಒಂದು ಒಳ್ಳೆ ಒಂದು ಲೈಟಿಂಗ್ನ ಕೊಟ್ಟಿರುವಂಥ ಒಂದು ಬೆಸ್ಟ್ ಮೋಡ್ ನಮಗೆ ಇಲ್ಲಿ ಸಿಗುತ್ತೆ. ಆಮೇಲೆ ಟ್ರೂ ವೈರ್ಲೆಸ್ ಸ್ಟೆರಿಯೋ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ LED display ಒಂದಿಗೆ ಬರ್ತಾ ಇದೆ. ಇನ್ನು ಇನ್ಪುಟ್ಸ್ ಬಗ್ಗೆ ಮಾತಾಡೋದಾದ್ರೆ USB ಮೂಲಕ, ಆಕ್ಸ್ ಕೇಬಲ್ ಮೂಲಕ, TF ಮತ್ತು SD card ಮೂಲಕ ನಾವು ಆರಾಮಾಗಿ ಇದಕ್ಕೆ ಇನ್ಪುಟ್ ಕೊಡ್ಬೋದು. ಸೊ ಹಾಗಾದರೆ ಬನ್ನಿ ಬಾಕ್ಸನ್ನು ಓಪನ್ ಮಾಡೋಣ, ಏನೆಲ್ಲ ಎಕ್ಸಸರೀಸ್ ಕೊಟ್ಟಿದ್ದಾರೆ ಅಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ನಮಗೆ ಮೇಲ್ಗಡೆ ಭಾಗದಲ್ಲಿ ಎರಡು ವೈರ್ಲೆಸ್ ಮೈಕ್ ಸಹಿತ ನಮಗೆ ಸಿಗ್ತಾ ಇರುವಂಥದ್ದು. ಹೌದು, ರಿಚಾರ್ಜಬಲ್ ಮೈಕ್ ಆಯ್ತಾ, ಒಂದು ಒಳ್ಳೆ ಕ್ವಾಲಿಟಿಯೊಂದಿಗೆ ಬರ್ತಾ ಇದೆ. ಇದನ್ನು ಬಿಟ್ಟರೆ ಒಂದಿಷ್ಟು ಕೇಬಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಒಂದು ರಿಮೋಟ್ ನಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಹೌದು, ಒಂದು ವರ್ಷಗಳ ಕಾಲ ಒಂದು ವಾರಂಟಿ ಇರ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು party speaker ಇದಾಗಿರುವಂಥದ್ದು. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟಾಗ ನೋಡ್ತಾ ಇದ್ರೆ ಒಂದು speaker ನಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಓಕೆ, ನೋಡ್ತಾ ಇದ್ರೆ speaker ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಒಂದು party speaker ಬೆಂಕಿ ಕ್ವಾಲಿಟಿ ಅಂತ ಬರ್ತಾ ಇದೆ. ಮೊದಲನೇದಾಗಿ ಇದರ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ನಾವು ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಆಕ್ಚುಲಿ ಇದನ್ನ ಆನ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಆಯ್ತಾ. ಸೊ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಮುಂದ್ಗಡೆ ಭಾಗದಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು RGB lighting ಸಹಿತ ಇಲ್ಲಿ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನೋಡ್ತಾ ಇದ್ರೆ ಎರಡು ವೈರ್ಲೆಸ್ ಮೈಕ್ನ ಇಲ್ಲಿ ಕೊಟ್ಟಿದ್ದಾರೆ. ಟೈಪ್ C ಪೋರ್ಟ್ನೊಂದಿಗೆ ಬರ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿದೆ. ಕ್ವಿಕ್ ಆಗಿ ಸಹಿತ ಇದು ಕನೆಕ್ಟ್ ಆಗುತ್ತೆ. ಇದನ್ನ ಯಾವ ರೀತಿ ಕನೆಕ್ಷನ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅಂತ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದರ ಒಂದು ಕಂಪ್ಲೀಟ್ ಒಂದು ಪೋರ್ಟ್ಸ್ ಬಗ್ಗೆ ನಿಮಗೆ ನಾನು ತಿಳಿಸ್ಬಿಡ್ತೀನಿ. ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ಒಂದು LED indication light ಕೊಟ್ಟರೆ, ಸೊ ಎರಡು speaker ನ ಮುಂದ್ಗಡೆ ಭಾಗದಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಐಗೇರ್ ಅಂತ ಬ್ರ್ಯಾಂಡಿಂಗ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಸಖತ್ತಾಗಿರ್ತಕ್ಕಂಥ ಬ್ಯಾಸ್ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ಎರಡೂ ಕಡೆ LED ಲೈಟ್ಸ್ನ ಸಹಿತ ಇಲ್ಲಿ ಇಂಟಿಗ್ರೇಟ್ ಮಾಡಿರೋದು ಒಂದು ಸಖತ್ತಾಗಿ ಒಂದು ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಮೇಲ್ಗಡೆ ಭಾಗದಲ್ಲಿ ಹಲವಾರು ಫೀಚರ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಮೊದಲನೇದಾಗಿ ನೋಡ್ತಾ ಇದ್ರೆ ಪವರ್ ಬಟನ್ ಕೊಟ್ಟಿದ್ದಾರೆ. ಜಸ್ಟ್ ಒಂದ್ಸರಿ ನಾವು ಇದನ್ನ ಹಿಂಗೆ ಆನ್ ಮಾಡಿದರೆ ಸಾಕು, ಇದು speaker ಆನ್ ಆಗುತ್ತೆ. ನೋಡಿ, ಸಖತ್ತಾಗಿ ಬರುತ್ತೆ,
Bluetooth. Connected.
ಸಖತ್ತಾಗಿ ಬರುತ್ತೆ ಆಯಿತಾ. ಸೊ ಇದನ್ನು ಬಿಟ್ಟರೆ ನೆಕ್ಸ್ಟ್ ನೋಡ್ತಾ ಇದ್ರೆ ಇಲ್ಲಿ ಮೈಕ್ ಮತ್ತು ವ್ಯಾಲ್ಯೂಮ್ನ ಕಂಟ್ರೋಲ್ ಮಾಡೋಕ್ಕೆ ಎರಡು ಬಟನ್ಸನ್ನು ಕೊಟ್ಟಿದ್ದಾರೆ. ಸೊ ಮೈಕ್ನ ಜಸ್ಟ್ ನಾವು ಆನ್ ಮಾಡ್ಕೊಳ್ಳೋಕ್ಕೆ ಜಸ್ಟ್ ಒಂದು ಬಟನ್ ಕೊಟ್ಟಿದ್ದಾರೆ ಆಯಿತಾ. ಸೊ ಜಸ್ಟ್ ಈ ರೀತಿ ಆನ್ ಮಾಡ್ಕೊಂಡ್ವಿ ಅಂತಂದರೆ, ಸೊ ಇದರಲ್ಲಿ ನಾವು ವ್ಯಾಲ್ಯೂಮ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಸೊ ವ್ಯಾಲ್ಯೂಮ್ ಜಾಸ್ತಿ ಮಾಡ್ಕೊಂಡ್ವಿ ಅಂತಂದರೆ, ಸೊ ಇಲ್ಲಿ ನಮಗೆ ಈ ರೀತಿಯಾಗಿ ಒಂದು ಮೈಕ್ ವರ್ಕ್ ಆಗುತ್ತೆ. ಸೊ ಈಗ ಇದನ್ನ ಕಡಿಮೆ ಮಾಡೋಣ ಆಯಿತಾ, ಯಾಕಂದರೆ ನಿಮಗೆ ಕ್ಲಿಯರಾಗಿ ವಾಯ್ಸ್ ಕೇಳಿಸಲ್ಲ. ಅದನ್ನು ಬಿಟ್ಟರೆ ಮತ್ತೊಂದು ಕಡೆ ಭಾಗದಲ್ಲಿ ಒಂದು ಸೌಂಡ್ ಕಂಟ್ರೋಲ್ ಮಾಡೋಕ್ಕೆ ಒಂದು ಬಟನ್ನ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ನೋಡ್ತಾ ಇದ್ದರೆ ಒಂದು ಬ್ಯಾಸ್ ಕಂಟ್ರೋಲ್ ಮಾಡೋಕ್ಕೆ ಮತ್ತು ಗಿಟಾರ್ ವ್ಯಾಲ್ಯೂಮ್ ಮತ್ತು ತುಂಬ ಒಂದಿಷ್ಟು ಆಪ್ಷನ್ ಕೊಟ್ಟಿದ್ದಾರೆ. ಬ್ಯಾಸ್ ಆಗಿರ್ಬೋದು, ಟ್ರೆಬಲ್ ಆಗಿರ್ಬೋದು, ಗಿಟಾರ್ ವ್ಯಾಲ್ಯೂಮು, ಆಮೇಲೆ ಎಮ್ ಟ್ರೆಬಲ್ಲು, ಎಮ್ ಬ್ಯಾಸ್ ಅಂತ ಈ ರೀತಿ ಒಂದಿಷ್ಟು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲ ಕಂಟ್ರೋಲೇಬಲ್ ಬಟನ್ಸ್ ಆಯಿತಾ. ಸೊ ಇದನ್ನು ಬಿಟ್ಟರೆ ನೋಡ್ತಾ ಇದ್ರೆ ಸೊ ಒಂದು ಮೋಡ್ಸ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ bluetooth ಮೋಡ್ ಆಗಿರ್ಬೋದು, ಆಮೇಲೆ ಮ್ಯೂಟ್ ಮಾಡೋಕ್ಕೆ, ಸಾಂಗ್ನ ಫಾರ್ವರ್ಡ್ ಮಾಡೋಕ್ಕೆ, ಬ್ಯಾಕ್ವರ್ಡ್ ಮಾಡೋಕ್ಕೆ, ಸೊ ಒಂದಿಷ್ಟು ಬಟನ್ಸನ್ನು ಸಹಿತ ಇಲ್ಲಿ ನಮಗೆ ಮೇನ್ ಆಗಿ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಇನ್ಪುಟ್ಸ್ಗೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ರೆ ಇಲ್ಲಿ ನೀವು ಮೈಕ್ರೋ SD card ಸಹಿತ ಇಲ್ಲಿ ಹಾಕ್ಬೋದು, USB connection ಮಾಡ್ಬೋದು, ಆಕ್ಸ್ ಕೇಬಲ್ನ ಕನೆಕ್ಟ್ ಮಾಡ್ಬೋದು, ಮೈಕ್ 1 ಮತ್ತು ಮೈಕ್ 2ನ ನೀವು in case wire mic use ಮಾಡ್ತೀರ ಅಂದ್ರೆ ಸಹಿತ ಆರಾಮಾಗಿ ಇದಕ್ಕೆ ಕನೆಕ್ಷನ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಆಮೇಲೆ ಗಿಟಾರ್ ಇನ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ DC 5 ವೋಲ್ಟ್ನ ಒಂದು ಡೈರೆಕ್ಟಾಗಿ ನೀವು ಪವರ್ ಕನೆಕ್ಷನ್ ಮಾಡ್ತೀರ ಅಂದ್ರೆ ಸಹಿತ ಆರಾಮಾಗಿ ಇಲ್ಲಿ ಮಾಡ್ಬೋದು. ಸೊ ಬಟ್ ಇಲ್ಲಿ ನಿಮ್ಗೆ ಏನು ಅಂತಂದರೆ ಒಂದ್ಸರಿ ನೀವು ಇದನ್ನ ಕಂಪ್ಲೀಟಾಗಿ ಚಾರ್ಜ್ ಮಾಡಿದ್ರಿ ಅಂತಂದರೆ ಬರೋಬ್ಬರಿ 4 ಗಂಟೆಗಳ ಕಾಲ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಮೇನ್ ಆಗಿ ಇದರಲ್ಲಿ ನಮಗೆ ಹಲವಾರು ಇನ್ಪುಟ್ ಆಪ್ಷನ್ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಮೇನ್ ನಾವು ಜಾಸ್ತಿ bluetooth ಇದರಲ್ಲಿ ಯೂಸ್ ಮಾಡೋದು. bluetooth ಒಂದ್ಸರಿ ನಮ್ಮ ಫೋನಿಗೆ ಕನೆಕ್ಟ್ ಮಾಡ್ಕೊಂಡ್ವಿ ಅಂದರೆ ನೀಟಾಗಿ ಕನೆಕ್ಟ್ ಆಗುತ್ತೆ, ಒಂದು ಒಳ್ಳೆ ಸೌಂಡ್ ಕ್ವಾಲಿಟಿ, ಬ್ಯಾಸ್ ಎಫೆಕ್ಟ್ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವು ಮೈಕ್ರೋ SD card ಹಾಕಿ ಸಾಂಗ್ ಪ್ಲೇ ಮಾಡ್ತೀರಾ ಅಂದರೆ, USB ಮೂಲಕ ಮಾಡ್ತೀರಾ ಅಂದರೆ, ಆಕ್ಸ್ ಕೇಬಲ್ ಮೂಲಕ ಮಾಡ್ತೀರಾ ಅಂದ್ರೆ ಸಹಿತ ಆರಾಮಾಗಿ ಇದು ವರ್ಕ್ ಆಗುತ್ತೆ ನಿಮಗೆ. ಆಮೇಲೆ ಇದರಲ್ಲಿ ಮೈಕ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಆಯಿತಾ. ಸೊ ಎರಡು ಮೈಕ್ನ ಎಟ್ ಎ ಟೈಮ್ಗೆ ತೊಗೊಂಡು ಯೂಸ್ ಮಾಡ್ಬೋದು. ಇನ್ ಕೇಸ್ ಮನೇಲಿ ಅಥವಾ ಆಫೀಸಲ್ಲಿ ಏನೋ ಫಂಕ್ಷನ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಆರಾಮಾಗಿ ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಇದಕ್ಕೂ ಸಹಿತ ಟೈಪ್ C port ಕೊಟ್ಟಿರೋದ್ರಿಂದ ನಿಮಗೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು ಚಾರ್ಜಿಂಗು. ಇದನ್ನು ಹೊರತುಪಡಿಸಿದ್ರೆ ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ಎರಡು speaker ನ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ ಮತ್ತು ಲೈಟಿಂಗ್ ಸಹಿತ ನಮಗೆ ಇಲ್ಲಿ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಇವಾಗ ಮೇನ್ ಆಗಿ ಸೌಂಡ್ ಕ್ವಾಲಿಟಿ ಹೇಗಿದೆ ಅಂತ ನಿಮಗೆ ನಾನು ಒಂದ್ಸಾರಿ ತೋರಿಸ್ಬಿಡ್ತೀನಿ. ಸೊ ಈಗ ನಾನು ಫೋನಿಂದ bluetooth ನ ಕನೆಕ್ಟ್ ಮಾಡಿದ್ದೀನಿ. ಸೊ ನಾನು ಫ್ರೀ ಕಾಪರೇಟ್ ಮ್ಯೂಸಿಕ್ನ ಪ್ಲೇ ಮಾಡ್ತಾ ಇದ್ದೀನಿ ಆಯಿತಾ. ಇನ್ ಕೇಸ್ ಏನಾದರೂ ಬೇರೆ ಬೇರೆ ಸಾಂಗ್ನ ಪ್ಲೇ ಮಾಡಿದರೆ ಕಾಪರೇಟ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ಜಸ್ಟ್ ನಿಮ್ಗೆ ಒಂದ್ಸರಿ ಬ್ಯಾಸ್ ಎಫೆಕ್ಟು ಮತ್ತು ಮ್ಯೂಸಿಕ್ ಕ್ವಾಲಿಟಿ ತೋರ್ಸೋಕ್ಕೋಸ್ಕರ ಸೊ ಸ್ಟಾರ್ಟ್ ಮಾಡೋಣ ಈಗ.
ಸೊ ನೋಡಿದ್ರೆಲ್ಲ ಒಂದು ಬ್ಯಾಸ್ ಕ್ವಾಲಿಟಿ ಮಾತ್ರ ಬೆಂಕಿ ಅಂತ ಹೇಳ್ಬೋದು, ಸಖತ್ತಾಗಿ ಬರುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಒಂದು ಕ್ಲೋಸ್ಡ್ ರೂಮ್ಗೆ, ಲೈಕ್ ಒಂದು 20 by 20 ರೂಮ್ಗೆ ಆಗಿರ್ಬೋದು, ಅಥವಾ ಒಂದು ಹಾಲ್ಗೆ, ಅಥವಾ ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ ನಡೀತಾ ಇದೆ ಅಂತಂದರೆ ಈ ಒಂದು speaker ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ನ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ನು ಮೇನ್ ಆಗಿ ಒನ್ ಟೈಮ್ ನೀವು ಇದನ್ನ ಕಂಪ್ಲೀಟ್ ಚಾರ್ಜ್ ಮಾಡಿದ್ರಿ ಅಂತಂದರೆ ಬರೋಬ್ಬರಿ 4 ಗಂಟೆಗಳ ಕಾಲ ಬರೋದೊಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಟ್ರಿಪ್ ಹೋಗ್ತೀರಾ ಅಂತಂದರೆ, ಟ್ರೆಕ್ಕಿಂಗ್ ಹೋಗ್ತೀರಾ ಅಂತಂದರೆ, ಸೊ ಟ್ರೆಕ್ಕಿಂಗ್ ಹೋಗುವಾಗ ಕ್ಯಾರಿ ಮಾಡೋಕ್ಕೆ ಸ್ವಲ್ಪ ಗಟ್ಟಿಯಾಗಿರ್ಬೇಕಾಯ್ತಾ. ಸೊ ಹೊರಗಡೆ ಹೋಗ್ತೀರಾ ಅಂತಂದರೆ ಸಹಿತ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಂತ ಏನು ಹೆವಿ ಭಾರ ಏನಿಲ್ಲ ಆಯಿತಾ. ಸೊ ಇನ್ ಕೇಸ್ ನೀವೇನಾದರೂ ಮನೇಲೇ ಇದನ್ನ ಎತ್ತಿಡ್ತೀರಾ ಅಂದ್ರೂ ಸಹಿತ ಹಿಂದ್ಗಡೆ ಭಾಗದಲ್ಲಿ ವೀಲ್ಸ್ ಕೊಟ್ಟಿದ್ದಾರೆ, ಆರಾಮಾಗಿ ನೀವು ಇದನ್ನ ಮೂಮೆಂಟ್ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಅಂತ ಏನು ಹೆವಿ ಭಾರ ಏನಿಲ್ಲ, ಒಂದು 3ರಿಂದ 4 kgವರೆಗೂ ನಿಮ್ಗೆ ಭಾರ ಬರುತ್ತೆ ಬಿಟ್ಟರೆ ತುಂಬ ಒಂದು ಒಳ್ಳೆ ಕ್ವಾಲಿಟಿನಲ್ಲಿ ಸಿಗ್ತಾ ಇದೆ. ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದರೆ ಒಂದು 20,000 ರುಪೀಸ್ ಬಜೆಟ್ನಲ್ಲಿ ಈ ಒಂದು ಪಾರ್ಟಿ ಸ್ಪೀಕರ್ ನಿಮಗೆ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಈ ಬಜೆಟ್ನಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಒಂದು ಬ್ರ್ಯಾಂಡೆಡ್ speaker ನೋಡ್ತಾ ಇದ್ದೀರಾ ಅಂತಂದರೆ ಐಗೇರ್ ಸಹಿತ ಒಂದು ಬೆಟರ್ ಚಾಯ್ಸ್ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವರು ಏನಾದರೂ ಒಂದು ಪಾರ್ಟಿ ಸ್ಪೀಕರ್ ನೋಡ್ತಾ ಇದ್ದೀರಾ ಅಂತಂದರೆ, ಆಫೀಸ್ಗಳಿಗೆ ನೋಡ್ತಾ ಇದ್ದೀರಾ ಅಂತಂದರೆ, ಸೊ ಇದನ್ನು ಸಹಿತ ನೀವು ಆರಾಮಾಗಿ ಚೂಸ್ ಮಾಡ್ಬೋದು. ಸೊ ಇಷ್ಟೊಂದು ಹಣ ಕೊಟ್ಟಿದ್ದನ್ನ ಪರ್ಚೇಸ್ ಮಾಡ್ಬೋದಾ ಅಂತ ನೋಡೋದಾದರೆ ಇದಕ್ಕಿಂತ ಕಡಿಮೆ ಬೆಲೆಗೂ ಸಹಿತ ನಮ್ಗೆ ಸಿಗ್ತವೆ, ಬಟ್ ಇಷ್ಟೊಂದು ಫೀಚರ್ಸ್ಗಳು ನಮಗೆ ಸಿಗಲ್ಲ ಅಂತ ಹೇಳ್ಬೋದು. ಎಲ್ಲ ಫೀಚರ್ಸ್ನಲ್ಲಿ ಕವರ್ ಮಾಡಿದ್ದಾರೆ. ಆಮೇಲೆ ಮೇನಾಗಿ 1 ವರ್ಷಗಳ ಕಾಲ ವಾರಂಟಿ ಕೊಡ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ಒಂದು ಒಳ್ಳೆ ಲುಕ್ನ ಕೊಡುತ್ತೆ ಇದು. ಸೊ ನಮ್ಮ ಮನೇಲಿ ಏನಾದರೂ ಹಾಲಲ್ಲಿ ಇಟ್ವಿ ಅಂತಂದರೆ, ಆಫೀಸಲ್ಲಿ ಇಟ್ವಿ ಅಂತಂದರೆ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಸೊ ಅಷ್ಟೇ ಅಲ್ಲದೆ ಕ್ವಾಲಿಟಿ ಸಹಿತ ಚೆನ್ನಾಗಿದೆ. ಬ್ಯಾಸ್ ಕ್ವಾಲಿಟಿ ಮತ್ತು ಸೌಂಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೇ ಇಲ್ಲ ಗುರು, ತುಂಬ ಚೆನ್ನಾಗಿದೆ. ಸೊ ಈ ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಇಷ್ಟ ಆಗಿತ್ತು ಅಂದರೆ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.